Hi friends, welcome to Talent Career Academy Vijayapura YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಮೇ 30ರ ಪ್ರಚಲಿತ ಘಟನೆಗಳ ಮೇಲಿನ ಪ್ರಶ್ನೆಗಳು ಹಾಗೂ ಅದಕ್ಕೆ ಸಂಬಂಧಿಸಿದಂತಹ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಯಾರು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಲಿಂಕನ್ನು ಶೇರ್ ಮಾಡಿ. ಬನ್ನಿ ಹಾಗಾದರೆ ಮೊದಲನೇ ಪ್ರಶ್ನೆಯನ್ನು ನೋಡಿಕೊಳ್ಳೋಣ. ಗೋವಾ ರಾಜ್ಯದ ರಾಜ್ಯೋತ್ಸವ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಮೇ 30. ಪ್ರತಿ ವರ್ಷ ಮೇ 30ರಂದು ಗೋವಾ ರಾಜ್ಯದಲ್ಲಿ ರಾಜ್ಯೋತ್ಸವ ದಿನವನ್ನು ಆಚರಿಸಲಾಗುತ್ತದೆ. ಪ್ರಸ್ತುತ 2024ನೇ ಸಾಲಿನಲ್ಲಿ ಗೋವಾ ರಾಜ್ಯವು 37ನೇ ರಾಜ್ಯೋತ್ಸವವನ್ನು ಆಚರಿಸಿದೆ. ಈ ಗೋವಾ ರಾಜ್ಯವು ಸ್ವತಂತ್ರವಾಗಿದ್ದು ಯಾವಾಗಪ್ಪ ಅಂದರೆ 1961 ಡಿಸೆಂಬರ್ 19ರಂದು. 1961 ಡಿಸೆಂಬರ್ 19ರಂದು ಗೋವಾ ರಾಜ್ಯವು ಸ್ವತಂತ್ರವಾಗುತ್ತದೆ. ನಮ್ಮ ಭಾರತವು 1947 ಆಗಸ್ಟ್ 15ರಂದು ಸ್ವತಂತ್ರವಾದರೆ ಗೋವಾ ರಾಜ್ಯವು 1961 ಡಿಸೆಂಬರ್ 19ರವರೆಗೆ ಪೋರ್ಚುಗೀಸರ ಹಿಡಿತದಲ್ಲಿರುತ್ತದೆ. ಮುಂದೆ 1961ರಲ್ಲಿ ಸ್ವತಂತ್ರವಾಗಿ ಭಾರತದ ಕೇಂದ್ರಾಡಳಿತ ಪ್ರದೇಶವಾಗಿ ಸೇರಿಕೊಳ್ಳುತ್ತದೆ. ಅದೇ ರೀತಿಯಾಗಿ 1987 ಮೇ 30ರವರೆಗೆ 1987 ಮೇ 30ರವರೆಗೆ ಗೋವಾವು ಕೇಂದ್ರಾಡಳಿತ ಪ್ರದೇಶವಾಗಿರುತ್ತದೆ. ಮುಂದೆ 1987 ಮೇ 30ರ ನಂತರ ರಾಜ್ಯಗಳ ಪಟ್ಟಿಯಲ್ಲಿ ಸ್ಥಾನಮಾನ ಪಡೆಯುತ್ತದೆ. ಹೀಗಾಗಿ ಪ್ರತಿ ವರ್ಷ ಮೇ 30ರಂದು ಗೋವಾ ರಾಜ್ಯದ ರಾಜ್ಯೋತ್ಸವ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇನ್ನು ಇದಕ್ಕೆ ಸಂಬಂಧಿಸಿದ ಇನ್ನೂ ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳುವುದಾದರೆ, ಗೋವಾ ಇದು ಭಾರತದ ರಾಜ್ಯಗಳಲ್ಲಿ ಒಂದಾಗಿದೆ. ಅದೇ ರೀತಿಯಾಗಿ ಗೋವಾ ಭಾರತದ ವಿಸ್ತೀರ್ಣದಲ್ಲಿ ಅತ್ಯಂತ ಸಣ್ಣ ರಾಜ್ಯ ಯಾವುದಪ್ಪ ಅಂದರೆ ಗೋವಾ. ವಿಸ್ತೀರ್ಣದಲ್ಲಿರುವಂತಹ ಚಿಕ್ಕ ರಾಜ್ಯ ಗೋವಾ. ಅದೇ ರೀತಿಯಾಗಿ ಭಾರತದ ಜನಸಂಖ್ಯೆಯಲ್ಲಿ ಗೋವಾ ರಾಜ್ಯವು 4ನೇ ಸ್ಥಾನದಲ್ಲಿ. ಇನ್ನು ಭಾರತದ ಪಶ್ಚಿಮ ಕರಾವಳಿಯಲ್ಲಿರುವ ಇದು ಉತ್ತರದಲ್ಲಿ ಮಹಾರಾಷ್ಟ್ರವನ್ನು ಕಂಡುಬರುತ್ತದೆ. ಅದೇ ರೀತಿಯಾಗಿ ಪೂರ್ವ ಮತ್ತು ದಕ್ಷಿಣದಲ್ಲಿ ಕರ್ನಾಟಕ ರಾಜ್ಯ ಕಂಡುಬರುತ್ತದೆ. ಇನ್ನು ಗೋವಾ ರಾಜ್ಯದ ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರದ ಕರಾವಳಿ ಇದೆ. ಗೋವಾ ರಾಜ್ಯದ ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ ಕಂಡುಬರುತ್ತದೆ. ಅದೇ ರೀತಿಯಾಗಿ ಈ ಗೋವಾ ರಾಜ್ಯವು ವಿಸ್ತೀರ್ಣದಲ್ಲಿ ಅತ್ಯಂತ ಚಿಕ್ಕ ರಾಜ್ಯ ಹಾಗೂ ಜನಸಂಖ್ಯೆಯಲ್ಲಿ 4ನೇ ಅತಿ ಸಣ್ಣ ರಾಜ್ಯವಾಗಿದೆ. ಇನ್ನು ಗೋವಾ ರಾಜ್ಯದ ಪ್ರಸ್ತುತ ಮುಖ್ಯಮಂತ್ರಿ ಯಾರಿದ್ದಾರಪ್ಪ ಅಂದರೆ ಪ್ರಮೋದ್ ಸಾವಂತ್ ಅವರಿದ್ದಾರೆ ನೋಡ್ರಿ. ಗೋವಾ ರಾಜ್ಯದ ಪ್ರಸ್ತುತ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್. ಹಾಗೂ ಗೋವಾ ರಾಜ್ಯದ ರಾಜಧಾನಿ ಯಾವುದಪ್ಪ ಅಂದರೆ ಪಣಜಿ ಇದೆ. ಗೋವಾ ರಾಜ್ಯದ ರಾಜಧಾನಿ ಪಣಜಿ. ಇದಿಷ್ಟು ಈ ಪ್ರಶ್ನೆ ಬಗ್ಗೆ ಮಾಹಿತಿ. ಇನ್ನು ಮುಂದಿನ ಪ್ರಶ್ನೆ ನೋಡಿಕೊಳ್ಳೋಣ. ಇತ್ತೀಚೆಗೆ T20 cricket ಬಹಳ ಸುದ್ದಿಯಲ್ಲಿದೆ. ಈ T20ಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಎರಡನೇ ಆಟಗಾರ ಯಾರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಬಾಬರ್ ಅಜಮ್. ಇವರು ಪಾಕಿಸ್ತಾನದ ಆಟಗಾರರು ಬಾಬರ್ ಅಜಮ್. ಇವರು T20ಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಎರಡನೇ ಆಟಗಾರರಾಗಿದ್ದಾರೆ. ಇನ್ನು T20ಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರ ಯಾರಪ್ಪ ಅಂದರೆ ಕಿಂಗ್ ವಿರಾಟ್ ಕೊಹ್ಲಿ ಅವರು. ಇನ್ನು ಇವರ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಬಾಬರ್ ಅಜಮ್ 111 ಇನ್ನಿಂಗ್ಸ್ಗಳಲ್ಲಿ 3987 ರನ್ ಗಳಿಸಿ ರೋಹಿತ್ ಶರ್ಮಾ ಅವರನ್ನು ಹಿಂದಿಕ್ಕಿ T20ಯಲ್ಲಿ ಎರಡನೇ ಸ್ಥಾನವನ್ನು ಗಳಿಸಿದ್ದಾರೆ. ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ 437 ರನ್ಗಳೊಂದಿಗೆ T20ಯಲ್ಲಿ ಬಾಬರ್ ಮತ್ತು ರೋಹಿತ್ಗಿಂತ ಹೆಚ್ಚಿನ ರನ್ ಗಳಿಸಿದವರಾಗಿದ್ದಾರೆ. ಅಂದರೆ T20ಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿದವರು ವಿರಾಟ್ ಕೊಹ್ಲಿ. ಇನ್ನು ಎರಡನೇ ಸ್ಥಾನದಲ್ಲಿರುವವರು ಬಾಬರ್ ಅಜಮ್. ಅದೇ ರೀತಿಯಾಗಿ ಮೂರನೇ ಸ್ಥಾನದಲ್ಲಿರುವವರು ರೋಹಿತ್ ಶರ್ಮಾ. ರೋಹಿತ್ ಶರ್ಮಾ ಎರಡನೇ ಸ್ಥಾನದಲ್ಲಿದ್ದಾರೆ ಅಂದರೆ ಮೂರನೇ ಸ್ಥಾನದಲ್ಲಿದ್ದಾರೆ. ಇನ್ನು ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಈ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಯು ಪುರುಷ ಮತ್ತು ಮಹಿಳಾ ಕ್ರಿಕೆಟ್ನ ವಿಶ್ವ ಆಡಳಿತ ಮಂಡಳಿಯಾಗಿದೆ. ಅದೇ ರೀತಿಯಾಗಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಆರಂಭದಲ್ಲಿ 1909ರಲ್ಲಿ ಸ್ಥಾಪನೆಯಾಗಿತ್ತು. ಇದು ಇಂಪೀರಿಯಲ್ ಕ್ರಿಕೆಟ್ ಕಾನ್ಫರೆನ್ಸ್ ಅಂತ ಕರಿತಿದ್ರು. ICCಯನ್ನು 1909ರಲ್ಲಿ ಇಂಪೀರಿಯಲ್ ಕ್ರಿಕೆಟ್ ಕಾನ್ಫರೆನ್ಸ್ ಎಂದು ಕರೆಯುತ್ತಿದ್ದರು. ಇನ್ನು ಮುಂದೆ ಇದು 1965ರಲ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕಾನ್ಫರೆನ್ಸ್ ಎಂದು ಬದಲಾಯಿಸಲಾಯಿತು. ಅದೇ ರೀತಿಯಾಗಿ 1987ರಲ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಎಂದು ಮರುನಾಮಕರಣ ಮಾಡಲಾಯಿತು. ಈ ICCಯಲ್ಲಿರುವಂಥ ಸದಸ್ಯ ರಾಷ್ಟ್ರಗಳು ಎಷ್ಟಪ್ಪ ಅಂದರೆ 108 ಸದಸ್ಯ ರಾಷ್ಟ್ರಗಳಿವೆ. ಅದೇ ರೀತಿಯಾಗಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಮಂಡಳಿಯ ಕೇಂದ್ರ ಕಚೇರಿ ಇರುವುದು ದುಬೈನಲ್ಲಿದೆ ನೋಡ್ರಿ. UAEನ ದುಬೈ, ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿರುವಂತಹ ದುಬೈನಲ್ಲಿದೆ. ಅದೇ ರೀತಿಯಾಗಿ ICCನ ಪ್ರಸ್ತುತ ಅಧ್ಯಕ್ಷರು ಯಾರಿದ್ದಾರಪ್ಪ ಅಂದರೆ ಗ್ರೇಗ್ ಬಾರ್ಕ್ಲೆ ಅವರಿದ್ದಾರೆ. ಇವರು ನ್ಯೂಜಿಲೆಂಡ್ ದೇಶದವರು. ಇನ್ನು ICCಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ CEO, chief executive officer ಯಾರಿದ್ದಾರಪ್ಪ ಅಂದರೆ ಆಸ್ಟ್ರೇಲಿಯಾದ ಜೆಫ್ ಅಲ್ಲಾರ್ಡಿಸ್ ಅವರಿದ್ದಾರೆ. ಇನ್ನು ಇತ್ತೀಚೆಗೆ ನಡೆದಂತಹ ICC cricket ಬಗ್ಗೆ ಪ್ರಮುಖವಾದಂತಹ ಮಾಹಿತಿಗಳು ತಿಳಿದುಕೊಳ್ಳುವುದಾದರೆ ಕರೆಂಟ್ ಅಫೇರ್ಸ್ ನಡೆದಿರುವಂತಹ ಮಾಹಿತಿ. ಇನ್ನು ICC T20 ವಿಶ್ವಕಪ್ 2024 ಈ ಕೆಳಗಿನ ಯಾವ ದೇಶ ಆತಿಥ್ಯವನ್ನು ವಹಿಸಿಕೊಂಡಿದೆ ಎಂದು ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಸರಿಯಾದ ಉತ್ತರ USA ಮತ್ತು ವೆಸ್ಟ್ ಇಂಡೀಸ್ ದೇಶ ನೋಡ್ರಿ. USA ಮತ್ತು ವೆಸ್ಟ್ ಇಂಡೀಸ್ನಲ್ಲಿ 2024ರ ಸಾಲಿನ T20 ವಿಶ್ವಕಪ್, ಪುರುಷರ T20 ವಿಶ್ವಕಪ್ ನಡೆಯಲಿದೆ. ಇನ್ನು ಅದೇ ರೀತಿಯಾಗಿ ರೋಹಿತ್ ಶರ್ಮಾ T20 ಪಂದ್ಯದಲ್ಲಿ 500 ಸಿಕ್ಸರ್ ಸಿಡಿಸಿದ ಭಾರತದ ಮೊದಲ ಆಟಗಾರರಾಗಿದ್ದಾರೆ ನೋಡ್ರಿ. ಇನ್ನು ನ್ಯೂಜಿಲೆಂಡಿನ ಕಾಲಿನ್ ಮನ್ರೋ ಇವರು ಇತ್ತೀಚೆಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ ನಿವೃತ್ತಿಯನ್ನು ಘೋಷಿಸಿದ್ದಾರೆ. ಇನ್ನು ಅಂತಾರಾಷ್ಟ್ರೀಯ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಅಧ್ಯಕ್ಷರಾಗಿ ಜೈಶಾ ಇವರು ಸತತ ಮೂರನೇ ಬಾರಿಗೆ ಆಯ್ಕೆಯಾಗಿದ್ದಾರೆ. ಇವರು ಜೈಶಾ ಇವರು ನಮ್ಮ ಭಾರತದ ಗೃಹ ಮಂತ್ರಿಯಾದಂಥ ಅಮಿತ್ ಶಾ ಅವರ ಪುತ್ರರಾಗಿದ್ದಾರೆ. ಇನ್ನು ICC ಪುರುಷರ T20 ವರ್ಷದ ಕ್ರಿಕೆಟಿಗ 2023ರಲ್ಲಿ ಸೂರ್ಯಕುಮಾರ್ ಯಾದವ್ ಅವರಿಗೆ ನೀಡಲಾಗಿದೆ. ಅದೇ ರೀತಿಯಾಗಿ ICC T20 ಮಹಿಳಾ ವರ್ಷದ ಕ್ರಿಕೆಟಿಗ ಆಗಿ ವೆಸ್ಟ್ ಇಂಡೀಸ್ನ ಮಹಿಳಾ ಆಟಗಾರ್ತಿಯಾದಂಥ ಹೇಲಿ ಮ್ಯಾಥ್ಯೂಸ್ ಅವರಿಗೆ ನೀಡಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಶೀತಲ್ ದೇವಿ ಅವರು ಈ ಕೆಳಗಿನ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಬಿಲ್ಲುಗಾರಿಕೆ. ಬಿಲ್ಲುಗಾರಿಕೆ ಕ್ರೀಡೆಗೆ ಶೀತಲ್ ದೇವಿಯವರು ಸಂಬಂಧಿಸಿದ್ದಾರೆ. ಇವರಿಗೆ ಎರಡು ಕೈಗಳು ಇಲ್ಲದಿದ್ದರೂ ಸಹ ಕಾಲಿನ ಮೂಲಕ ಇವರು ಆರ್ಚರಿ ವಿಭಾಗದಲ್ಲಿ ಚಿನ್ನದ ಪದಕವನ್ನು ಪಡೆದುಕೊಂಡಿದ್ದಾರೆ. ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದರೆ, ವಿಕಲಚೇತನ ಬಿಲ್ವಿದ್ಯೆ ಪ್ರವೀಣೆ ಶೀತಲ ದೇವಿ ಇವರ ಸಾಧನೆಯು ಎಲ್ಲರಿಗೆ ಮಾದರಿಯಾಗಿದೆ. ಅದೇ ರೀತಿಯಾಗಿ ಇವರು ಯಾವ ರಾಜ್ಯದವರಪ್ಪ ಅಂದರೆ ಜಮ್ಮು ಕಾಶ್ಮೀರದವರು ನೋಡ್ರಿ. ಜಮ್ಮು ಆ್ಯಂಡ್ ಕಾಶ್ಮೀರ್, ಜಮ್ಮು ಕಾಶ್ಮೀರ ರಾಜ್ಯದವರು. ಇವರಿಗೆ ಇತ್ತೀಚೆಗೆ ಅರ್ಜುನ ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿತ್ತು. 2023ರ ಸಾಲಿನ ಅರ್ಜುನ ಪ್ರಶಸ್ತಿಯನ್ನು ಶೀತಲ ದೇವಿಯವರಿಗೆ ಘೋಷಣೆ ಮಾಡಲಾಗಿದೆ. ಈ ಶೀತಲ್ ದೇವಿ ಅವರಿಗೆ 2023ನೇ ಸಾಲಿನಲ್ಲಿ ಘೋಷಣೆ ಮಾಡಿದಂಥ ಅರ್ಜುನ ಪ್ರಶಸ್ತಿಯನ್ನು ಇತ್ತೀಚೆಗೆ ರಾಷ್ಟ್ರಪತಿಯವರು ಹಸ್ತಾಂತರಿಸಿದರು. 2023 ಜನವರಿ 9ರಂದು ರಾಷ್ಟ್ರಪತಿಯವರು ಶೀತಲ ದೇವಿಯವರಿಗೆ ಅರ್ಜುನ ಪ್ರಶಸ್ತಿಯನ್ನು ನೀಡಿದರು.
ಇನ್ನು ಮುಂದಿನ ಪ್ರಶ್ನೆ, 2 ಬಾರಿ ಪರ್ವತಾರೋಹಣ ಮಾಡಿ ಇತಿಹಾಸವನ್ನು ಸೃಷ್ಟಿಸಿದ ಸತ್ಯದೀಪ್ ಯಾವ ದೇಶದವರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಭಾರತ. ಭಾರತೀಯ ಪರ್ವತಾರೋಹಿ ಸತ್ಯದೀಪ್ ಅವರು ಒಂದೇ ಋತುಮಾನದಲ್ಲಿ ಎರಡು ಬಾರಿಗೆ ಮೌಂಟ್ ಎವರೆಸ್ಟ್ ಮತ್ತು ಮೌಂಟ್ ಲೋಟ್ನಿ ಪರ್ವತಗಳನ್ನು ಏರುವ ಮೂಲಕ ಇತಿಹಾಸವನ್ನು ಸೃಷ್ಟಿಸಿದ್ದಾರೆ. ಅದಲ್ಲದೆ ಇವರು ಎರಡೂ ಪರ್ವತಗಳನ್ನು 11 ಗಂಟೆ 15 ನಿಮಿಷಗಳಲ್ಲಿ ಏರಿದ ಪ್ರಥಮ ಭಾರತೀಯ ಎಂಬ ಹೆಗ್ಗಳಿಕೆಗೆ ಸಹ ಪಾತ್ರರಾಗಿದ್ದಾರೆ. ಯಾರಪ್ಪ ಅಂದರೆ ಸತ್ಯದೀಪ್ ಅವರು. ಇವರು ಎರಡು ಪರ್ವತಗಳನ್ನು ಒಂದರ ನಂತರ ಮತ್ತೊಂದು ಏರಿದ ಮೊದಲ ಪರ್ವತಾರೋಹಿ ಎಂಬ ಹೆಗ್ಗಳಿಕೆಗೆ ಸಹ ಸತ್ಯದೀಪ್ ಅವರು ಪಾತ್ರರಾಗಿದ್ದಾರೆ. ಎರಡು ಪರ್ವತಗಳನ್ನು ಒಂದರ ನಂತರ ಮತ್ತೊಂದು ಏರಿದಂತಹ ವಿಶ್ವ ದಾಖಲೆಗೆ ಯಾರು ಪಾತ್ರರಾಗಿದ್ದಾರೆ ಅಂದರೆ ಸತ್ಯದೀಪ್ ಅವರು. ಇನ್ನು ಮುಂದಿನ ಪ್ರಶ್ನೆ, ಭೂಕುಸಿತಕ್ಕೆ ತತ್ತರಿಸಿ ಹೋಗಿರುವ ಯಾವ ದೇಶಕ್ಕೆ ದಶಲಕ್ಷ ಮೌಲ್ಯದ ತಕ್ಷಣದ ಪರಿಹಾರವನ್ನು ಭಾರತವು ಇತ್ತೀಚೆಗೆ ಘೋಷಿಸಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಪಪುವಾ ನ್ಯೂಗಿನಿಯಾ. ಭೂಕುಸಿತಕ್ಕೆ ತತ್ತರಿಸಿ ಹೋಗಿರುವ ಪಪುವಾ ನ್ಯೂಗಿನಿಯಾಕ್ಕೆ ದಶಲಕ್ಷ ಮೌಲ್ಯದ ತಕ್ಷಣದ ಪರಿಹಾರವನ್ನು ಭಾರತವು ಮಂಗಳವಾರ ಘೋಷಿಸಿದೆ. ಇಲ್ಲಿ ಪಪುವಾ ನ್ಯೂಗಿನಿಯಾದ ರಾಜಧಾನಿಯಾದಂತಹ ಪೋರ್ಟ್ ಮೋರೆಸ್ಬಿಯು ವಾಯುವ್ಯಕ್ಕೆ 600 ಕಿಲೋಮೀಟರ್ ಪ್ರದೇಶದಲ್ಲಿ ಭೂಕುಸಿತ ಸಂಭವಿಸಿದೆ. ಹೀಗಾಗಿ ಈ ಒಂದು ದೇಶಕ್ಕೆ ಭಾರತವು ದಶಲಕ್ಷ ಮೌಲ್ಯದ ತಕ್ಷಣದ ಪರಿಹಾರವನ್ನು ಘೋಷಿಸಿದೆ. ಇನ್ನು ಪಪುವಾ ನ್ಯೂಗಿನಿಯಾ ಇದು ಒಂದು ದೇಶ ಓಷಿಯನ್ ಕಂಟ್ರಿ ಆಗಿದೆ. ಇದರ ಬಗ್ಗೆ ಏನು ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಪಪುವಾ ನ್ಯೂಗಿನಿಯಾ ಇದು ಪೂರ್ವ ಭಾಗವನ್ನು ನ್ಯೂಗಿನಿ ದ್ವೀಪದ ಪೂರ್ವ ಭಾಗವನ್ನು ಮತ್ತು ಇತರ ಹಲವು ಸಣ್ಣ ದ್ವೀಪಗಳನ್ನು ಒಳಗೊಂಡಿದೆ. ಯಾವುದು? ಪಪುವಾ ನ್ಯೂಗಿನಿಯಾ. ಅದೇ ರೀತಿಯಾಗಿ ಪಪುವಾ ನ್ಯೂಗಿನಿಯಾ ದ್ವೀಪದ ಪಶ್ಚಿಮ ಭಾಗವು ಇಂಡೋನೇಷ್ಯಾದ ಒಂದು ಪ್ರಾಂತ್ಯವಾಗಿದೆ. ಈ ಪಪುವಾ ನ್ಯೂಗಿನಿಯಾದ ಪಶ್ಚಿಮ ಭಾಗದಲ್ಲಿ ಇಂಡೋನೇಷ್ಯಾವು ಕಂಡುಬರುತ್ತದೆ. ಅದೇ ರೀತಿಯಾಗಿ ಪಪುವಾ ನ್ಯೂಗಿನಿಯಾದ ರಾಜಧಾನಿ ಯಾವುದಪ್ಪ ಅಂದರೆ ಪೋರ್ಟ್ ಮೊರೆಸ್ಬೆ. ಇನ್ನು ಅದೇ ರೀತಿ ಪಪುವಾ ನ್ಯೂಗಿನಿಯಾದ ಕರೆನ್ಸಿ ಪಪುವಾ ನ್ಯೂಗಿಯನ್ ಕೀನಾ ನೋಡ್ರಿ. ಇದು ಓಷಿಯನ್ ಕಂಟ್ರಿ ಆಗಿದೆ ಪಪುವಾ ನ್ಯೂಗಿನಿಯಾ. ಇಲ್ಲಿರುವಂಥ ಅಧಿಕೃತ ಭಾಷೆಗಳು ಟಾಕ್ ಪಿಸಿಯನ್, ಇಂಗ್ಲಿಷ್, ಹಿರಿಮೋಟು. ಅದೇ ರೀತಿಯಾಗಿ ಪಪುವಾ ನ್ಯೂಗಿನಿಯಾದ ರಾಜ ಯಾರಪ್ಪ ಅಂದರೆ ಮೂರನೇ ಚಾರ್ಲ್ಸ್ ಅವರಿದ್ದಾರೆ. ಇನ್ನು ಪಪುವಾ ನ್ಯೂಗಿನಿಯಾದ ಪ್ರಧಾನಮಂತ್ರಿ ಜೇಮ್ಸ್ ಮೆರಾಪೆ ಅವರಿದ್ದಾರೆ, ಜೇಮ್ಸ್ ಮೆರಾಪೆ ಅವರು. ಇನ್ನು ಮುಂದಿನ ಪ್ರಶ್ನೆ, ರೆಫೇಲ್ ಫೈಟರ್ ಜೆಟ್ಗಳನ್ನು ಉತ್ಪಾದಿಸಲಿರುವ ಡೆಸಾಲ್ಟ್ ಏವಿಯೇಷನ್ ಕಂಪನಿ ಈ ಕೆಳಗಿನ ಯಾವ ರಾಷ್ಟ್ರಕ್ಕೆ ಸಂಬಂಧಿಸಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಫ್ರಾನ್ಸ್. ಫ್ರಾನ್ಸ್ನಲ್ಲಿರುವಂತಹ ಡೆಸಾಲ್ಟ್ ಏವಿಯೇಷನ್ ಕಂಪನಿಯು ರೆಫೇಲ್ ಫೈಟರ್ ಜೆಟ್ಗಳನ್ನು ಉತ್ಪಾದಿಸುತ್ತದೆ. ನೌಕಾಪಡೆಗೆ ರಫೇಲ್ ಖರೀದಿ ವಾರಾಂತ್ಯಕ್ಕೆ ಒಪ್ಪಂದ ಮಾತುಕತೆಗೆ ಚಾಲನೆ ಎಂದು ಇತ್ತೀಚೆಗೆ ಪತ್ರಿಕೆಯಲ್ಲಿ ಪ್ರಕಟವಾಗಿತ್ತು. ಸುಮಾರು 50,000 ಕೋಟಿ ವೆಚ್ಚದಲ್ಲಿ ಭಾರತೀಯ ನೌಕಾಪಡೆಗೆ 26 ಯುದ್ಧ ವಿಮಾನಗಳನ್ನು ಖರೀದಿಸುವ ಒಪ್ಪಂದಕ್ಕೆ ಮೇ 30ರಂದು ಚಾಲನೆ ಸಿಗಲಿದೆ. ಇನ್ನು ಈ ಫ್ರಾನ್ಸ್ನಲ್ಲಿರುವಂತಹ ರಫೇಲ್ ಫೈಟರ್ ಜೆಟ್ಗಳನ್ನು ತಯಾರು ಮಾಡುವಂತಹ ಡೆಸಾಲ್ಟ್ ಏವಿಯೇಷನ್ ಕಂಪನಿಯಿಂದ ಈಗಾಗಲೇ ಭಾರತವು ರಫೇಲ್ ಫೈಟರ್ ಜೆಟ್ಗಳನ್ನು ಆಮದು ಮಾಡಿಕೊಂಡಿದೆ. ಇನ್ನು ಫ್ರಾನ್ಸ್ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಫ್ರಾನ್ಸ್ ಇದು ಯುರೋಪಿನಲ್ಲಿರುವ ಒಂದು ಕಂಟ್ರಿ, ಯುರೋಪಿಯನ್ ಕಂಟ್ರಿ ಆಗಿದೆ. ಇದು ಯುರೋಪ್ ಖಂಡದ ಮೂರನೇ ಅತ್ಯಂತ ದೊಡ್ಡ ದೇಶವಾಗಿದ್ದು, ಇದು ಯುರೋಪಿನ ಬಲಾಢ್ಯ ದೇಶ ಆಗಿದೆ. ಇನ್ನು ಅದೇ ರೀತಿಯಾಗಿ ಫ್ರಾನ್ಸ್ನ ರಾಜಧಾನಿ ಯಾವುದಪ್ಪ ಅಂದರೆ ಫ್ರಾನ್ಸ್ನ ಕ್ಯಾಪಿಟಲ್ ಅಥವಾ ಫ್ರಾನ್ಸ್ನಲ್ಲಿರುವಂಥ ಅತ್ಯಂತ ದೊಡ್ಡ ನಗರ ಪ್ಯಾರಿಸ್ ಆಗಿದೆ. ಅದೇ ರೀತಿಯಾಗಿ ಫ್ರಾನ್ಸ್ನ ಅಧಿಕೃತ ಭಾಷೆ ಫ್ರೆಂಚ್ ಭಾಷೆಯಾಗಿದೆ. ಇನ್ನು ಫ್ರಾನ್ಸ್ನ ಅಧ್ಯಕ್ಷ ಇಮಾನುಯಲ್ ಮ್ಯಾಕ್ರೋನ್ ಇವರು ಇತ್ತೀಚೆಗೆ ನಮ್ಮ ಭಾರತದಲ್ಲಿ ನಡೆದಂತಹ ಜನವರಿ 26 ಗಣರಾಜ್ಯೋತ್ಸವದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದರು. ಫ್ರಾನ್ಸ್ನ ಅಧ್ಯಕ್ಷ ಯಾರಪ್ಪ ಅಂದರೆ ಇಮಾನುಯಲ್ ಮ್ಯಾಕ್ರೋನ್. ಅದೇ ರೀತಿಯಾಗಿ ನಮ್ಮ ಭಾರತದ ಪ್ರಧಾನಮಂತ್ರಿಯಾದಂಥ ನರೇಂದ್ರ ಮೋದಿ ಅವರು ಜುಲೈ 14ರಂದು ಫ್ರಾನ್ಸ್ನಲ್ಲಿ ನಡೆದಂಥ ಬ್ಯಾಸ್ಟಿಲ್ ಡೇದಲ್ಲಿ ಭಾಗವಹಿಸಿದರು ನೋಡ್ರಿ. ಫ್ರಾನ್ಸ್ನಲ್ಲಿ ನಮ್ಮ ಭಾರತದಲ್ಲಿ ಗಣರಾಜ್ಯೋತ್ಸವ ದಿನ ಹೇಗೆ ಆಚರಿಸುತ್ತೋ ಅದೇ ರೀತಿಯಾಗಿ ಫ್ರಾನ್ಸ್ನಲ್ಲಿ ಜುಲೈ 14ರಂದು ಬ್ಯಾಸ್ಟಿಲ್ ಡೇ ಆಗಿ ಆಚರಣೆ ಮಾಡ್ತಾರೆ. ಆ ಸಮಯದಲ್ಲಿ ನಮ್ಮ ಭಾರತದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಭಾಗವಹಿಸಿದ್ದರು. ಇನ್ನು ಫ್ರಾನ್ಸ್ನ ಪ್ರಧಾನಮಂತ್ರಿ ಯಾರಿದ್ದಾರಪ್ಪ ಅಂದರೆ ಬರ್ನಾರ್ಡ್ ಕಾಜಾನುವೆ ಅವರಿದ್ದಾರೆ. ಬರ್ನಾರ್ಡ್ ಕಾಜಾನುವೆ ಅವರು. ಇದಿಷ್ಟು ಈ ಪ್ರಶ್ನೆ ಬಗ್ಗೆ ಮಾಹಿತಿ. ಇನ್ನು ಮುಂದಿನ ಪ್ರಶ್ನೆ, 2024ರ ಹಸಿವಿನ ದಿನದ ಧ್ಯೇಯ ವಾಕ್ಯ ಏನು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ thriving mothers, thriving world ಎಂಬುದು 2024ರ ವಿಶ್ವ ಹಸಿವಿನ ದಿನದ ಧ್ಯೇಯವಾಕ್ಯವಾಗಿದೆ. ಇನ್ನು ಇದರ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಪ್ರತಿ ವರ್ಷ ಮೇ 28ರಂದು ವಿಶ್ವ ಹಸಿವು ದಿನವನ್ನು ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ 2024ರ ಥೀಮ್ ಪ್ರವರ್ಧಮಾನಕ್ಕೆ ಬರುತ್ತಿರುವ ತಾಯಂದಿರು, ಅಭಿವೃದ್ಧಿ ಹೊಂದುತ್ತಿರುವ ಜಗತ್ತು ಎಂಬುದು ಕನ್ನಡದಲ್ಲಿ ಇದರ ಧ್ಯೇಯವಾಕ್ಯವಾಗಿದೆ. ಇನ್ನು ಇತ್ತೀಚೆಗೆ ನಡೆದಂಥ ಮೇ ತಿಂಗಳ ಪ್ರಮುಖ ಪ್ರಚಲಿತ ಘಟನೆ ಬಗ್ಗೆ ತಿಳಿದುಕೊಳ್ಳೋಣ. ಪರೀಕ್ಷಾ ದೃಷ್ಟಿಯಿಂದ ಇದು ಮುಖ್ಯವಾಗಿದೆ. ಪ್ರತಿ ವರ್ಷ ಮೇ 1ರಂದು ಅಂತಾರಾಷ್ಟ್ರೀಯ ಕಾರ್ಮಿಕ ದಿನವನ್ನಾಗಿ ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ ಮಹಾರಾಷ್ಟ್ರ ದಿನ ಮತ್ತು ಗುಜರಾತ್ ದಿನದ ರಾಜ್ಯೋತ್ಸವವನ್ನು ಪ್ರತಿ ವರ್ಷ ಮೇ 1ನೇ ತಾರೀಕು ಆಚರಿಸಲಾಗುತ್ತದೆ. ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ದಿನವನ್ನು ಪ್ರತಿ ವರ್ಷ ಮೇ 3ರಂದು ಆಚರಿಸಲಾಗುತ್ತದೆ. ಎಂದಪ್ಪ ಅಂದರೆ ಮೇ 3ರಂದು ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ ಮೇ 4ರಂದು ಕಲ್ಲಿದ್ದಲು ಗಣಿಗಾರರ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇನ್ನು ವಿಶ್ವ ಅಥ್ಲೆಟಿಕ್ಸ್ ದಿನ ಮೇ 7ರಂದು ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ ವಿಶ್ವ ರೆಡ್ ಕ್ರಾಸ್ ದಿನವನ್ನು ಮೇ 8ರಂದು ಆಚರಿಸಲಾಗುತ್ತದೆ. ರಾಷ್ಟ್ರೀಯ ವಿಜ್ಞಾನ ಮತ್ತು ತಂತ್ರಜ್ಞಾನ ದಿನವನ್ನು ಪ್ರತಿ ವರ್ಷ ಮೇ 11ರಂದು ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ ಮೇ 12ರಂದು ವಿಶ್ವ ದಾದಿಯರ ದಿನವನ್ನಾಗಿ ಆಚರಿಸಲಾಗುತ್ತದೆ. ಅಂತಾರಾಷ್ಟ್ರೀಯ ದಾದಿಯರ ದಿನ, ಇಂಟರ್ನ್ಯಾಷನಲ್ ನರ್ಸಸ್ ಡೇ ಅಂದರೆ ಮೇ 12. ಇನ್ನು ರಾಷ್ಟ್ರೀಯ ಡೆಂಗು ದಿನ ಮೇ 16 ತಾರೀಕು ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ ಅಂತಾರಾಷ್ಟ್ರೀಯ ಬೆಳಕಿನ ದಿನವನ್ನು ಸಹ ಮೇ 16ರಂದು ಆಚರಿಸಲಾಗುತ್ತದೆ. ಇನ್ನು ಅಂತಾರಾಷ್ಟ್ರೀಯ ವಸ್ತು ಸಂಗ್ರಹಾಲಯ ದಿನವನ್ನು ಮೇ 18ರಂದು ಆಚರಿಸಲಾಗುತ್ತದೆ. ವಿಶ್ವ ಜೇನುನೊಣ ದಿನವನ್ನು ಮೇ 20ರಂದು ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ ರಾಷ್ಟ್ರೀಯ ಭಯೋತ್ಪಾದನೆ ವಿರೋಧಿ ದಿನವನ್ನು ಪ್ರತಿ ವರ್ಷ ಮೇ 21ರಂದು ಆಚರಿಸಲಾಗುತ್ತದೆ. ಇನ್ನು ಮುಂದಿನ ಪ್ರಶ್ನೆ, Global spirits masters ಸ್ಪರ್ಧೆಯಲ್ಲಿ ಭಾರತದ ಮೇಘಾಲಯದ ಯಾವ ಸ್ಪಿರಿಟ್ ಉನ್ನತ ಗೌರವವನ್ನು ಪಡೆದಿದೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಚಿರಾಪುಂಜಿ ಜಿನ್. ಚಿರಾಪುಂಜಿ ಜಿನಿಯು ಮೇಘಾಲಯದ ಸ್ಪಿರಿಟ್ ಇದು ಉನ್ನತವಾದಂಥ ಗೌರವವನ್ನು ಪಡೆದುಕೊಂಡಿದೆ. ಇದರ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಚಿರಾಪುಂಜಿ ಈಸ್ಟರ್ನ್ ಕ್ರಾಫ್ಟ್ ಜಿನ್ ಇದು ಭಾರತದ ಮೇಘಾಲಯದ ಸ್ವದೇಶಿ ಸ್ಪಿರಿಟ್.
ಇದು ಗ್ಲೋಬಲ್ ಸ್ಪಿರಿಟ್ಸ್ ಮಾಸ್ಟರ್ಸ್ ಸ್ಪರ್ಧೆಯಲ್ಲಿ ಉನ್ನತ ಗೌರವವನ್ನು ಪಡೆದುಕೊಂಡಿದೆ. ಅದೇ ರೀತಿಯಾಗಿ ಜೀನ್ ಫ್ಲೇವರ್ ಪ್ರೊಫೈಲ್ ಅನ್ನು ನೆದರ್ಲ್ಯಾಂಡ್ಸ್ನಲ್ಲಿನ ಶಿಲ್ಲಾಂಗ್ ಸ್ಥಳೀಯ ಮಯೂಕ್ ಹಜಾರಿಕಾ ಅವರು ರಚಿಸಿದ್ದಾರೆ. ಚಿರಾಪುಂಜ್ ಜಿನ್ನ CEO ಆಗಿದ್ದಾರೆ. ಈ ಕಂಪನಿಯ CEO ಯಾರಪ್ಪ ಅಂದರೆ ಮಯೂಕ್ ಹಜಾರಿಕಾ ಅವರು. ಅದೇ ರೀತಿಯಾಗಿ ಮೇಘಾಲಯದ ರೋಮಾಂಚಕ ಜೀವನವನ್ನು ಸೆರೆ ಹಿಡುವ ಪೋರ್ಟ್ಲ್ಯಾಂಡ್ ಮೂಲದ ಡಿಸೈನರ್ ರಶೀದ್ ಆರ್ಕೆ ಅವರ ಚಿತ್ರಗಳನ್ನು ಬಾಟಲಿಗಳ ಮೇಲೆ ಒಳಗೊಂಡಿವೆ. ಈ ಬಾಟಲಿ ಮೇಲೆ ಚಿತ್ರದ ರಶೀದ್ ಆರ್ಕೆ ಅವರ ಚಿತ್ರಗಳು. ಅದೇ ರೀತಿಯಾಗಿ ಮೇಘಾಲಯದ ಪ್ರಸ್ತುತ ಮುಖ್ಯಮಂತ್ರಿ ಯಾರಿದ್ದಾರಪ್ಪ ಅಂದರೆ ಕಾರ್ನಾಡ್ ಸಂಗ್ಮಾ ಅವರು ಇದ್ದಾರೆ. ಕಾರ್ನಾಡ್ ಸಂಗ್ಮಾ ಅವರು. ಇನ್ನು ಮುಂದಿನ ಪ್ರಶ್ನೆ, ಆಪರೇಷನ್ ಡುರಾಂಡಲ್ ಸಮಯದಲ್ಲಿ ಫ್ರಾನ್ಸ್ ಯಾವ ರೀತಿಯ ಕ್ಷಿಪಣಿಯನ್ನು ಯಶಸ್ವಿಯಾಗಿ ಪರೀಕ್ಷಿಸಿತು ಎಂಬ ಪ್ರಶ್ನೆ ಇದೆ. ಆಪರೇಷನ್ ಡುರಾಂಡ್ನಲ್ಲಿ ನ್ಯೂಕ್ಲಿಯರ್ ಕ್ರೂಸ್ ಕ್ಷಿಪಣಿಯನ್ನು ಫ್ರಾನ್ಸ್ ದೇಶವು ಯಶಸ್ವಿಯಾಗಿ ಪರೀಕ್ಷಿಸಿತು. ಇನ್ನು ಇದರ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಆಪರೇಷನ್ ಡುರಾಂಡಲ್ ಸಮಯದಲ್ಲಿ ASMPAR ಪರಮಾಣು ವಾಯು ಉಡಾವಣೆ ಕ್ರೂಸ್ ಕ್ಷಿಪಣಿಯನ್ನು ಯಶಸ್ವಿಯಾಗಿ ಪರೀಕ್ಷಿಸಲಾಯಿತು. ASMPAR ರಫೇಲ್ನಿಂದ ಮಿಲಿಟರಿ ಪೇಲೋಡ್ ಇಲ್ಲದೆ ಈ ಒಂದು ಉಡಾವಣೆಯನ್ನು ಮಾಡಲಾಯಿತು. ಅದೇ ರೀತಿಯಾಗಿ ಇದು ASMPಯನ್ನು ಮೂಲತಃ 1986ರಲ್ಲಿ ಅಭಿವೃದ್ಧಿಪಡಿಸಲಾಯಿತು. ಇದು 80ರಿಂದ 300 ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದೆ ನೋಡ್ರಿ. ಇನ್ನು ಫ್ರಾನ್ಸ್ನ ಅಧ್ಯಕ್ಷ ಯಾರಪ್ಪ ಅಂದರೆ ಎಮಾನ್ಯುಯಲ್ ಮ್ಯಾಕ್ರನ್ ಅವರಿದ್ದಾರೆ. ಅದೇ ರೀತಿಯಾಗಿ ಪ್ರಧಾನಮಂತ್ರಿ ಗೆಬ್ರಿಯಲ್ ಅಟಲ್ ಅವರಿದ್ದಾರೆ. ಇನ್ನು ಇಂಟರ್ನ್ಯಾಷನಲ್ ಕರೆಂಟ್ ಅಫೇರ್ಸ್ ಬಗ್ಗೆ ಸ್ವಲ್ಪ ರಿವಿಷನ್ ಮಾಡಿಕೊಳ್ಳೋಣ. ಭಾರತವು ಭೂತಾನ್ಗೆ 10,000 ಕೋಟಿ ರೂಪಾಯಿಗಳ ಆರ್ಥಿಕ ಸಹಾಯವನ್ನು ಇತ್ತೀಚೆಗೆ ಘೋಷಣೆ ಮಾಡಿದೆ. ಅದೇ ರೀತಿಯಾಗಿ ಭಾರತ ಮತ್ತು ಬ್ರೆಜಿಲ್ ನಡುವೆ ರಕ್ಷಣಾ ಸಚಿವರ 2+2 ಸಂವಾದವನ್ನು ನಡೆಸಲಾಯಿತು. ಇನ್ನು IPEF ಉಪಕ್ರಮದಡಿ ಭಾರತ US ನೇತೃತ್ವದ ಕಾರ್ಬನ್ ಮಾರುಕಟ್ಟೆ ಯೋಜನೆಗೆ ಸೇರಲು ನಿರ್ಧರಿಸಿದೆ. ಅದೇ ರೀತಿಯಾಗಿ ಹೈಟಿಯಲ್ಲಿ ಸಿಲುಕಿರುವ ಭಾರತೀಯರನ್ನು ಸ್ಥಳಾಂತರಿಸಲು ಆಪರೇಷನ್ ಇಂದ್ರಾವತಿ ಪ್ರಾರಂಭಿಸಲಾಗಿದೆ. ಇದು ಪರೀಕ್ಷಾ ದೃಷ್ಟಿಯಿಂದ ಮುಖ್ಯವಾಗಿದೆ ನೋಡ್ರಿ. ಆಪರೇಷನ್ ಇಂದ್ರಾವತಿ ಇದು ಹೈಟಿಯಲ್ಲಿ ಸಿಕ್ಕಿರುವ ಭಾರತೀಯರನ್ನು ಸ್ಥಳಾಂತರಿಸಲು ಆಪರೇಷನ್ ಇಂದ್ರಾವತಿ ಪ್ರಾರಂಭಿಸಲಾಗಿದೆ. ಅದೇ ರೀತಿಯಾಗಿ ಗಯಾನಾ ದೇಶವು HAL ನಿರ್ಮಿತ ಡೋರ್ನಿಯರ್ 228 ಎರಡು ವಿಮಾನವನ್ನು ಭಾರತದಿಂದ ಖರೀದಿಸಲಿದೆ. ಇನ್ನು 14ನೇ ಭಾರತ ಯುನೈಟೆಡ್ ಸ್ಟೇಟ್ಸ್ನ ಟ್ರೇಡ್ ಪಾಲಿಸಿ ಫೋರಂ ಸಭೆಯು ಇತ್ತೀಚೆಗೆ ನವದೆಹಲಿಯಲ್ಲಿ ನಡೆಯಿತು. ಇನ್ನು ಯುರೋಪಿಯನ್ ಯೂನಿಯನ್ ಕಾರ್ಬನ್ ತೆರಿಗೆಗೆ ವ್ಯಾಪಾರದ ದತ್ತಾಂಶದ ಅಪಾಯಗಳ ಬಗ್ಗೆ ಭಾರತವು ಕಳವಳವನ್ನು ವ್ಯಕ್ತಪಡಿಸಿದೆ. ಅದೇ ರೀತಿಯಾಗಿ ಡೆನ್ಮಾರ್ಕ್ ದೇಶವು ಭಾರತದಲ್ಲಿ ಹಸಿರು ಇಂಧನಗಳ ಒಕ್ಕೂಟವನ್ನು ಪರಿಚಯಿಸಿತು. ಇನ್ನು ಭಾರತವು 2024ರಲ್ಲಿ ಯುನೆಸ್ಕೋದ ವಿಶ್ವ ಪರಂಪರೆಯ ಸಮಿತಿಯ ಅಧ್ಯಕ್ಷರಾಗಿ ಆತಿಥ್ಯವನ್ನು ವಹಿಸಲಿದೆ. ಇದು ಸಹ ಪರೀಕ್ಷಾ ದೃಷ್ಟಿಯಿಂದ ಬಹಳಷ್ಟು ಮುಖ್ಯವಾಗಿದೆ. ಭಾರತವು 2024ರಲ್ಲಿ ಯುನೆಸ್ಕೋದ ವಿಶ್ವ ಪರಂಪರೆಯ ಸಮಿತಿಯ ಅಧ್ಯಕ್ಷರಾಗಿ ಆತಿಥ್ಯವನ್ನು ವಹಿಸಲಿದೆ. ಅದೇ ರೀತಿಯಾಗಿ ನೇಪಾಳವು ಮುಂದಿನ 10 ವರ್ಷಗಳವರೆಗೆ ಭಾರತಕ್ಕೆ 10,000 ಮೆಗಾವ್ಯಾಟ್ ವಿದ್ಯುತ್ ಮಾರಾಟ ಮಾಡಲಿದೆ. ಇನ್ನು ಮುಂದಿನ ಪ್ರಶ್ನೆ, ಭಾರತದ ನಾಲ್ಕನೇ ಅತಿ ದೊಡ್ಡ ರಫ್ತು ವಸ್ತು ಯಾವುದು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಸ್ಮಾರ್ಟ್ಫೋನ್. ಸ್ಮಾರ್ಟ್ಫೋನ್ ಇದು ಭಾರತದಿಂದ ರಫ್ತಾಗುತ್ತಿರುವಂಥ ನಾಲ್ಕನೇ ಅತಿ ದೊಡ್ಡ ವಸ್ತುವಾಗಿದೆ. ಇನ್ನು ಭಾರತದಿಂದ ಅತಿ ಹೆಚ್ಚು ಸ್ಮಾರ್ಟ್ಫೋನ್ಗಳು ರಫ್ತಾಗುತ್ತಿರುವುದು ಒಂದು ಅಮೆರಿಕ, ಎರಡನೇ ಸ್ಥಾನದಲ್ಲಿ UAE, ಮೂರನೇ ಸ್ಥಾನದಲ್ಲಿ ನೆದರ್ಲ್ಯಾಂಡ್ ಹಾಗೂ ನಾಲ್ಕನೇ ಸ್ಥಾನದಲ್ಲಿ UK, ಐದನೇ ಸ್ಥಾನದಲ್ಲಿ ಇಟಲಿ ದೇಶ ಇದೆ. ಇದರ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಸ್ಮಾರ್ಟ್ಫೋನ್ಗಳು ಈಗ ಭಾರತದಿಂದ ರಫ್ತಾಗುವ ನಾಲ್ಕನೇ ಅತಿದೊಡ್ಡ ವಸ್ತುವಾಗಿವೆ. ಅದೇ ರೀತಿಯಾಗಿ 2024ರಲ್ಲಿ ಸ್ಮಾರ್ಟ್ಫೋನ್ ರಫ್ತು 42% ಹೆಚ್ಚಿಗೆ ಆಗಿದೆ. ಇನ್ನು ಸ್ಮಾರ್ಟ್ಫೋನಿಂದ ಭಾರತದ ಸ್ಮಾರ್ಟ್ಫೋನ್ ರಫ್ತು 15.6 ಬಿಲಿಯನ್ ತಲುಪಿದೆ. ಭಾರತದಿಂದ ಅತಿ ಹೆಚ್ಚು ಸ್ಮಾರ್ಟ್ಫೋನ್ ರಫ್ತು USನಲ್ಲಿಗೆ ಹೋಗುತ್ತದೆ. ಇನ್ನು ನೆಕ್ಸ್ಟು UAE, Netherland, UK ಹಾಗೂ ಇಟಲಿ ದೇಶಗಳು ರಫ್ತಾಗುತ್ತದೆ. ಇನ್ನು ಮುಂದಿನ ಪ್ರಶ್ನೆ, 2024ರ ಏಷ್ಯನ್ ಜಿಮ್ನಾಸ್ಟಿಕ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕವನ್ನು ಗೆದ್ದ ಮೊದಲ ಭಾರತೀಯ ಜಿಮ್ನಾಸ್ಟ್ ಯಾರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ದೀಪಾ ಕರ್ಮಾಕರ್. ಇನ್ನು ಇವರ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ತ್ರಿಪುರದ ದೀಪಾ ಕರ್ಮಾಕರ್ ಏಷ್ಯನ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕವನ್ನು ಪಡೆದುಕೊಂಡಂಥ ಮೊದಲ ಭಾರತೀಯ ಜಿಮ್ನಾಸ್ಟ್ ಎಂಬ ಇತಿಹಾಸವನ್ನು ನಿರ್ಮಿಸಿದ್ದಾರೆ. ಇವರಿಗೆ ದೀಪಾ ಕರ್ಮಾಕರ್ ಯಾವ ರಾಜ್ಯದವರಪ್ಪ ಅಂದರೆ ತ್ರಿಪುರ ರಾಜ್ಯದವರು ನೋಡ್ರಿ. ಅದೇ ರೀತಿಯಾಗಿ ಇವರು ಉಜ್ಬೆಕಿಸ್ತಾನ್ನ ತಾಷ್ಕೆಂಟ್ನಲ್ಲಿ ನಡೆದ 2024ರ ಏಷ್ಯನ್ ಮಹಿಳಾ ಅಥ್ಲೆಟಿಕ್ಸ್ ಜಿಮ್ನಾಸ್ಟಿಕ್ ಚಾಂಪಿಯನ್ಶಿಪ್ನಲ್ಲಿ ಮಹಿಳೆಯರ ವಾಲ್ಟ್ನಲ್ಲಿ 13.566 ಅಂಕಗಳೊಂದಿಗೆ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಇನ್ನು ಈ ಗೆಲುವಿನ ಹೊರತಾಗಿ ದೀಪಾ ಅವರು 16 ಆಲ್ರೌಂಡರ್ನಲ್ಲಿ 16ನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. 2024ರ ಪ್ಯಾರಿಸ್ ಒಲಿಂಪಿಕ್ಸ್ ಕೋಟಾವನ್ನು ಕಳೆದುಕೊಂಡರು. ಇನ್ನು ಈ ಹಿಂದೆ ನಡೆದಂಥ ಕರೆಂಟ್ ಅಫೇರ್ಸ್ ಬಗ್ಗೆ ರಿವಿಷನ್ ತಿಳಿದುಕೊಳ್ಳೋಣ. ಒಂದು ವಾರದ ಹಿಂದೆ ಅಥವಾ ಒಂದು ಮೂರ್ನಾಲ್ಕು ದಿನದ ಹಿಂದೆ ನಡೆದಂಥ ಕರೆಂಟ್ ಅಫೇರ್ಸ್ ರಿವಿಷನ್ ಮಾಡಿಕೊಳ್ಳೋಣ. ಇತ್ತೀಚೆಗೆ ಯಾವ ದೇಶವು ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ 99ನೇ ದೇಶವಾಗಿ ಸೇರ್ಪಡೆಯಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಸ್ಪೇನ್. ಸ್ಪೇನ್ ದೇಶವು ಇತ್ತೀಚೆಗೆ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ 99ನೇ ರಾಷ್ಟ್ರವಾಗಿ ಸೇರ್ಪಡೆಯಾಗಿದೆ. ಅದೇ ರೀತಿಯಾಗಿ ಇತ್ತೀಚೆಗೆ ಮೊದಲ ಏಷ್ಯನ್ ರಿಲೇ ಚಾಂಪಿಯನ್ಶಿಪ್ 2024 ಎಲ್ಲಿ ನಡೆಯುತ್ತೆ ಎಂಬ ಪ್ರಶ್ನೆ ಇದೆ. ಇದು ಬ್ಯಾಂಕಾಕ್ನ ಥೈಲ್ಯಾಂಡ್ನಲ್ಲಿ ನಡೆಯುತ್ತೆ ನೋಡ್ರಿ, ಬ್ಯಾಂಕಾಕ್ನ ಥೈಲ್ಯಾಂಡ್. ಇನ್ನು ವರ್ಲ್ಡ್ ವೈಲ್ಡ್ ಲೈಫ್ ಇನ್ಸ್ಟಿಟ್ಯೂಟ್ ಇಂಡಿಯಾದ ಇತ್ತೀಚಿನ ವರದಿಯ ಪ್ರಕಾರ ಭಾರತದಲ್ಲಿ ಗರಿಷ್ಠ ಸಂಖ್ಯೆಯ ಗಂಗಾ ಡಾಲ್ಫಿನ್ಗಳನ್ನು ಹೊಂದಿರುವ ರಾಜ್ಯ ಯಾವುದು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಉತ್ತರ ಪ್ರದೇಶ. ಅದೇ ರೀತಿಯಾಗಿ ಖಗೋಳಶಾಸ್ತ್ರದಲ್ಲಿ 2024ರ ಶಾ ಪ್ರಶಸ್ತಿಯನ್ನು ಪಡೆದುಕೊಂಡ ಭಾರತೀಯ ಮೂಲದ ಪ್ರಾಧ್ಯಾಪಕರು ಯಾರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಶ್ರೀನಿವಾಸ್ ಕುಲಕರ್ಣಿ. ಇವರು ಸುಧಾಮೂರ್ತಿಯವರ ಸೋದರರಾಗಿದ್ದಾರೆ, ಶ್ರೀನಿವಾಸ್ ಕುಲಕರ್ಣಿ. ಇನ್ನು ಅದೇ ರೀತಿಯಾಗಿ ಇತ್ತೀಚೆಗೆ ವ್ಯಾಯಾಮ್ ಸೈಬರ್ ಸುರಕ್ಷಾವನ್ನು ಎಲ್ಲಿ ನಡೆಸಲಾಯಿತು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ನವದೆಹಲಿ. ನವದೆಹಲಿಯಲ್ಲಿ ಸೈಬರ್ ಸುರಕ್ಷತಾ ವ್ಯಾಯಾಮ 2024 ಅನ್ನು ನಡೆಸಲಾಯಿತು. ಇದಿಷ್ಟು ಈ ವಿಡಿಯೋದಲ್ಲಿನ ಮಾಹಿತಿ. ಯಾರು ನೀವೇನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ನಿಮ್ಮ ಸಲಹೆ ಸೂಚನೆಗಳು ಏನಾದಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.